ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಪ್ರತ್ಯಂಗಿರ ದೇವಿಯ ಜನನ ಹೇಗಾಯಿತೆಂದು ತಿಳಿದುಕೊಳ್ಳೋಣ ಬನ್ನಿ. ದೇವಿಯು ಬಹಳ ಶಕ್ತಿಶಾಲಿಯಾದ ದೇವತೆ. ಗಂಡು ಸಿಂಹದ ಮುಖ, ಶಿವ ಮತ್ತು ಶಕ್ತಿಯ ದೇಹ ಹೊಂದಿರುವ ದೇವತೆ ಆಗಿದ್ದಾಳೆ. ವಿಷ್ಣುದೇವ ತನ್ನ ನಾಲ್ಕನೇ ಅವತಾರವನ್ನು ಹಿರಣ್ಯಕಶಿಪುವಿನ ಸಂಹಾರ ಮಾಡಬೇಕೆಂದು ಉಗ್ರ ನರಸಿಂಹನಾಗಿ ಅವತರಿಸುತ್ತಾನೆ. ಅವನು ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ಮೇಲೂ ನರಸಿಂಹನ ಕೋಪ ತಣ್ಣಗಾಗಲಿಲ್ಲ. ಇದನ್ನು ನೋಡಿದ ದೇವಾನುದೇವತೆಗಳು ಭಯಗೊಂಡರು. ಆಗ ಶಿವನು ವೀರಭದ್ರನಿಗೆ ಉಗ್ರ ನರಸಿಂಹನ ಕೋಪವನ್ನು ತಣ್ಣಗಾಗಿಸಲು, ಅಂದರೆ ನರಸಿಂಹನನ್ನು ಶಾಂತವಾಗಿಸೋಕೆ ಕಳುಹಿಸುತ್ತಾನೆ. ಆಗ ನರಸಿಂಹ ವೀರಭದ್ರನನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದನ್ನು ನೋಡಿದ ಶಿವ ಕೋಪಗೊಂಡು ಸ್ವತಃ ತಾನೇ ಎದ್ದು ಬರುತ್ತಾನೆ. ಶಿವನನ್ನು ನೋಡಿದ ಉಗ್ರ ನರಸಿಂಹ ಎರಡು ತಲೆಯ ಗಂಡ ಭೇರುಂಡ ಪಕ್ಷಿಯಾಗಿ ಬದಲಾಗುತ್ತಾನೆ. ಆಗ ಶಿವನು ಶರಭನ ಅವತಾರ ತಾಳಿ 18 ದಿನಗಳ ಕಾಲ ನಿರಂತರವಾಗಿ ಹೋರಾಡುತ್ತಾರೆ. ಇದನ್ನು ತಣ್ಣಗಾಗಿಸಲು ಪ್ರತ್ಯಂಗಿರ ದೇವಿಯು ಪ್ರತ್ಯಕ್ಷವಾಗಿ ಗಂಡ ಬೇರುಂಡನನ್ನು ನುಂಗಿ ಹಾಕುತ್ತಾಳೆ. ಆಗ ನರಸಿಂಹನ ಅವತಾರ ಕೊನೆಯಾಯಿತು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಹೀಗೆ ಪ್ರತ್ಯಂಗಿರ ದೇವಿಯ ಜನನವಾಯಿತು. ದೇವಿಯು ಒಳ್ಳೆಯದು ಹಾಗೂ ಕೆಟ್ಟದ್ದು ಈ ಎರಡರ ಸಮತೋಲನವನ್ನು ಪ್ರತಿನಿಧಿಸುತ್ತಾಳೆ. ನಾನು ಈ ದೇವಸ್ಥಾನಕ್ಕೆ ಆವಾಗವಾಗ ಹೋಗ್ತಾ ಇರ್ತೀನಿ. ಈ ದೇವಿಯ ದೇವಸ್ಥಾನದೊಳಗಡೆ ಕಾಲಿಟ್ಟರೆ ಸಾಕು, ಮೇನ್ ಎಂಟ್ರೆನ್ಸ್ ಗೇಟಲ್ಲಿ ಒಳಗಡೆ ಹೋಗುವಾಗ ಒಳಗಡೆ ಕಾಲಿಟ್ಟರೆ ಸಾಕು, ಅದು ಒಂದು ವೈಬ್ ಫೀಲ್ ಆಗುತ್ತೆ. ದೇವಿಯ ಶಕ್ತಿ ನಮಗೆ ಸ್ಪರ್ಶ ಆಗುತ್ತೆ. ಅಷ್ಟು ಪವರ್ಫುಲ್ ಆಗಿರುವಂತಹ ದೇವತೆ ಪ್ರತ್ಯಂಗಿರ ದೇವಿ. ಸೊ ಇಲ್ಲಿ ಏನೇ ಆಗಿರ್ಬೋದು, ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಶ್ರದ್ಧೆಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡು ಬಂದರೆ ಸಾಕು, ದೇವಿ ನಮ್ಮನ್ನು ಕಾಪಾಡೇ ಕಾಪಾಡ್ತಾಳೆ. ಅಲ್ಲಿಂದ ಆಚೆ ಬಂದ ಮೇಲೆ ನಮಗೆ ತುಂಬ ಪಾಸಿಟಿವ್ ಫೀಲ್ ಇರುತ್ತೆ. ಇದನ್ನು ನಾನು ಪರ್ಸ್ನಲ್ಲಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಈ ದೇವಸ್ಥಾನದ ಲೊಕೇಶನ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಬೆಂಗಳೂರಲ್ಲಿ ಈ ದೇವಸ್ಥಾನ ಇರೋದು. ಸಾಧ್ಯವಾದರೆ ಹೋಗಿ ಬನ್ನಿ. ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.